ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ, ಸಾರಿ, ಗುಡ್ ಈವ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಸಾರಿ, ನಿನ್ನೆ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಕಾರಣಾಂತರಗಳಿಂದ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಬನ್ನಿ ಇವತ್ತು ಮತ್ತೆ welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಗಣೇಶ ಹಬ್ಬ. ಸೊ ಎಲ್ರಿಗೂ ಫಸ್ಟ್ ಆಫ್ ಆಲು ಗಣೇಶ ಹಬ್ಬದ ಹಾರ್ದಿಕ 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 ಶುಭಾಶಯಗಳು ಅಂತ ಹೇಳ್ತಾ, ವಿಡಿಯೋ ಇವತ್ತು ಏನು ವಿಡಿಯೋ ಅಂತ ಹೇಳಿ, ಚೆನ್ನಾಗಿ ಇವತ್ತು ರಜೆ ಇತ್ತು, ಚೆನ್ನಾಗಿ ರೆಸ್ಟ್ ಮಾಡಿ ಎದ್ದಿದ್ದೇನೆ. ಸೊ ಇವಾಗ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಅರಿಶಿನ ಕುಂಕುಮಕ್ಕೆಲ್ಲ ಹೋಗಬೇಕು. ಸೊ ಹಾಗಾಗಿ ವಿಡಿಯೋ ಮಾಡಿಬಿಟ್ಟೆ ಹೋಗೋಣ, ಆಮೇಲೆ ಮತ್ತೆ ಎಷ್ಟು ಬರೋಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಾನು ನಿಮಗೋಸ್ಕರ ಎಷ್ಟೊಂದು ಕಷ್ಟಪಡ್ತೀನಿ. ನನಗೋಸ್ಕರ ಒಂದು ಲೈಕ್ ಅಂತ ಕೊಟ್ಬಿಟ್ರೆ ನನಗೆ ಹಂಗೆ ಖುಷಿಯಾಗಿ ಹೋಗ್ಬಿಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you, thank you, thank you so much ಅಂತ ಹೇಳ್ತಾ ಇದ್ದೀನಿ. ಬಟ್ ಇದು ಇವತ್ತು ವೀಡಿಯೋ ಯಾವುದು ಅಪ್ಪ ಅಂತಂದರೆ ನಿಮಗೆ ಗೊತ್ತೇ ಆಗಿಲ್ಲಪ್ಪ, ಗೊತ್ತೇ ಆಗಿಲ್ಲ ಅಲ್ವಾ, ಸಾರಿ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ವಿಡಿಯೋ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ. ಜನಗಳ ಮಾತು ಏನು ಆಡ್ತಾ ಇದ್ದಾರೆ, ಜನಗಳದ್ದು ಏನು ಇದೆ, ರಿಯಾಕ್ಷನ್ ಏನಿದೆ ಅಂತ ನಾನಿವತ್ತು ನಿಮ್ಮೊಂದಿಗೆ ತಿಳಿಸ್ತೇನೆ, ಬನ್ನಿ, ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. So humble request, heartly request, please ನನ್ನ ಚಾನಲ್ಗೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಯಾವುದೇ ಸ್ಕೀಮ್ಸ್ ಬಿಟ್ಟರು ನಾನು ಫಸ್ಟು ನಿಮಗೆ ತಿಳಿಸ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ನೋಡಿ, ನಮಗಂತೂ ರಜೆ ಇದೆ, ಬಟ್ ಇವತ್ತು ಕಾರ್ಮಿಕರಿಗೆ ಪಾಪ ರಜಾನೇ ಇಲ್ಲ. ನನಗೆ ಒಂಥರ ಆಗ್ತಾಯಿತ್ತು, ಹೊರಗಡೆ ಕೆಲಸ ಮಾಡ್ತಾಯಿದೆ, ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಇಲ್ಲಿ ನಿಮಗೂ ಸೌಂಡ್ ಬರ್ತಾ ಇರಬೇಕು ಮೇ ಬಿ. ಸೊ ಪ್ಲೀಸ್ ಸ್ಕಿಪ್ ಮಾಡಿ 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 ನೋಡಬೇಡಿ, I humble request. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗ್ಬಿಡುತ್ತೆ, ಸೊ ಯೂಸ್ ಇಲ್ಲ ನಿಮಗೂ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತೆ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ತುಂಬಾ ಹೋಪಲ್ಲಿದ್ದರು ಜನಗಳೆಲ್ಲ. ಏನಪ್ಪ ಅಂತಂದರೆ 4000 ಹಾಕ್ತೀನಿ ಅಂತ ಹೇಳಿದರು. ಹೋಗಲಿ, ನಮಗೆ 4000 ಬೇಡ, 6000 ಬೇಡ, ಗೌರಿ ಗಣೇಶ ಹಬ್ಬಕ್ಕೆ ನಮಗೆ 2000 ಕೊಟ್ಟರು ಖುಷಿ ಆಗ್ತಿತ್ತು. ವರಮಹಾಲಕ್ಷ್ಮಿಗೆ ಹೇಗೆ ಕೊಟ್ಟಿದ್ದಿದ್ರು, ಗೌರಿ ಗಣೇಶ ಹಬ್ಬಕ್ಕೂ ಅದೇ ರೀತಿ ಕೊಡಬೇಕಾಗಿತ್ತು. ಪ್ರತಿಯೊಂದು ನ್ಯೂಸಲ್ಲೂ ಅವ್ರು ಹೇಳಿಕೆ ಕೊಟ್ಟಿದ್ರು ನಮ್ಮ ಮಾನ್ಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು.
ಪ್ರತಿಯೊಂದು ನ್ಯೂಸ್ ಅಲ್ಲಾಗಲಿ ಅವರು ಹೇಳಿಕೆ ಕೊಟ್ಟಿದ್ದೇನಪ್ಪ ಅಂತಂದರೆ, ಗೌರಿ ಹಬ್ಬದ ಪ್ರಯುಕ್ತ ನಾವು ಎಲ್ರಿಗೂ 4-4 ಸಾವಿರ ಹಣ ನಾವು ಆಲ್ರೆಡಿ ಪುಷ್ ಅಂದರೆ ಹಾಕಿದ್ದೇವೆ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತಿನ್ನು ಗಣೇಶ ಹಬ್ಬ ಇನ್ನೂ ಸಂಜೆವರೆಗೂ ಇದೆ, ನೋಡೋಣ. ಸಂಜೆವರೆಗೂ ಟ್ರೈ ಮಾಡೋಣ. ಇನ್ ಕೇಸ್ ಅವ್ರೇನಾದರೂ ಹಾಕಿದಿದ್ರೆ, ಅವರೇನಾದರೂ ಟ್ರಾನ್ಸ್ಫರ್ ಮಾಡಿದಿದ್ರೆ ಅದು ಏನಾಗುತ್ತೆ ಅಂತಂದರೆ, ನಮಗೆ ನಾಳೆ ಸಂಡೇ ಇದ್ದರೂ ಪರವಾಗಿಲ್ಲ, ಬಂದುಬಿಡುತ್ತೆ ಅದು. ಸಂಡೇ ಇರಲಿ, ಮಂಡೇ ಇರಲಿ, ಎನಿ ಹಾಲಿಡೇಸ್ ಯಾವುದಿದ್ರೂ ಓಕೆ, ಅದು ಬಂದುಬಿಡುತ್ತೆ ನಮಗೆ. ಸೊ ಅದಕ್ಕೇನು ವರಿ ಇಲ್ಲ, ನೋಡೋಣ, ಟ್ರೈ ಮಾಡೋಣ ಅಂತ. ಬೇರೆ ಆಪ್ಷನ್ನೇ ಇಲ್ಲಲ್ವಾ? ಸೊ ಹಾಗಾಗಿ ಟ್ರೈ ಮಾಡೋದು ಬಿಟ್ಟು ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಸೊ ವೇಟ್ ಮಾಡಬೇಕು, ಆಮೇಲೆ ಇದು ಮಾಡಬೇಕು ಅಷ್ಟೇ. ವೇಟ್ ಆ್ಯಂಡ್ ಸಿ ಅಂತಾರಲ್ವ, ಸೊ ಹಾಗೆ. ಸೊ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಗೌರಿ ಗಣೇಶ ಹಬ್ಬಕ್ಕೆ ನಮಗೆ 4000 ಬರುತ್ತೆ ಅಂತ ಹೇಳಿದರು. ಸೊ ಯಾಕೆ ಬಂದಿಲ್ಲ ಇನ್ನು ಅಂತ ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಇದೆ. ಸೊ ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವಾಗ ಬರೀ ಮಾತಿಗೆ ಮಾತ್ರ ಸೀಮಿತನಾ, ಸರ್ಕಾರ ಹತ್ರ ದುಡ್ಡೇ ಇಲ್ಲ, ಎಲ್ಲಿಂದ ಬರುತ್ತೆ, ಜನಗಳು ಒಂದಿಷ್ಟು ಆಡು ಅಂತಂದರೆ ಒಂದಿಷ್ಟು ಆಡ್ತಾರೆ. ಸೊ ನಿಮಗಂತೂ ಗೊತ್ತು, ನನ್ನ ಜೊತೆಗೆ ನಾನು ಹಿಡ್ಕೊಂಡೇ ಹೇಳ್ತಾ ಇರೋದು. ಸೊ ಇಷ್ಟು ಹೇಳು ಅಂದರೆ ಒಂದಿಷ್ಟು ಹೇಳ್ತಾರೆ. ನಾನು ನಮ್ಮ ತಾಯಿಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಅಮ್ಮ ಗೌರಿ ಗಣೇಶ ಹಬ್ಬಕ್ಕೆ ಕಂಪಲ್ಸರಿ ಬಂದೇ ಬರುತ್ತೆ, ಆರಾಮಾಗಿರು, ದುಡ್ಡು ತಗೊಂಡು ಎಂಜಾಯ್ ಮಾಡಿ ಅಂತ ಹೇಳಿದ್ದೀನಿ. ಸೊ ಎಲ್ರಿಗೂ ಒಂದು ನಿರಾಸೆನೇ ಅಂತ ಹೇಳ್ಬೋದು. ಸೊ ಎಲ್ಲರ ವಿಡಿಯೋದಲ್ಲೂ ನೀವು ನೋಡಿರ್ತೀರ, ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ದುಡ್ಡು ಖಂಡಿತ ಖಂಡಿತ ಗೌರಿ ಗಣೇಶ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಿಗೂ ಅಷ್ಟೊಂದು ಹೋಪ್ ಇರಲಿಲ್ಲ ಹೇಳಬೇಕು ಅಂದರೆ. ಯಾಕಂದರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು. ಯಾಕಂದರೆ ಒಂದು 3 ತಿಂಗಳಿಂದ ಸ್ಟಾಪ್ ಆಗಿರೋ ಕಾರಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಿಗೂ ಅಷ್ಟೊಂದು ಇದು ಇರಲಿಲ್ಲ, ಹೋಪ್ ಇರಲಿಲ್ಲ. ಬಟ್ ಗೌರಿ ಗಣೇಶ ಹಬ್ಬಕ್ಕೆ ಬಂದುಬಿಟ್ಟು 200% ಎಲ್ರಿಗೂ ಒಂದು ತುಂಬಾ ಹೋಪ್ ಇತ್ತು. ಯಾಕಂದರೆ ತುಂಬ ಜನ ಗೌರಿ ಗಣೇಶ ಹಬ್ಬನೇ ತುಂಬ ಜನ ಮಾಡೋದು. ಸೊ ಅವರಿಗೆ ಒಂದು ಅವಶ್ಯಕತೆ ಈ 2000, 4000, 6000 ತುಂಬಾ ಇತ್ತು. ಸೊ ಹಾಗಾಗಿ ಎಲ್ಲೆಲ್ಲೂ ಫುಲ್ಲು ಗೃಹಲಕ್ಷ್ಮಿ ಇದೆ ಹವಾ ಇತ್ತು ಅಂತಲೇ ಹೇಳ್ಬೋದಿತ್ತು. ಬಟ್ ಇನ್ನೂ ಅವರು ಏನಾದರೂ ಟ್ರಾನ್ಸ್ಫರ್ ಮಾಡಿರ್ತಾರೆ ಅಂತಂದರೆ ಯಾರೂ ವರಿ ಮಾಡ್ಕೋಬೇಡಿ, ನಾಳೆ ಸಂಡೇ ಇದ್ದರೂ ಬರುತ್ತೆ, ಓಕೆನಾ? ಅವ್ರು ಏನಾದರೂ ಟ್ರಾನ್ಸ್ಫರ್ ಮಾಡಿದಿದ್ರೆ ಸೊ ನಾಳೆನೂ ಬರುತ್ತೆ, ಸಂಡೇ ಇದ್ದರೂ ಬರುತ್ತೆ, ಯಾರೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ. ಇವತ್ತು 12 ಗಂಟೆವರೆಗೂ ಟೈಮ್ ಇದೆ. ಸೊ ಇನ್ನು 2 ದಿವಸ ಲೇಟ್ ಆದ್ರೂ ಏನು ತೊಂದರೆ ಇಲ್ಲ, ಬಂದೇ ಬರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾನು 4000 6000 ಹೇಳ್ತೀನೋ ಹೇಳಲ್ವೋ, ಬಟ್ ನಮಗೆ ಏನಪ್ಪ ಅಂತಂದರೆ ಜುಲೈ ತಿಂಗಳದು ಮಾತ್ರ ಪಕ್ಕ ಬರುತ್ತೆ. ಯಾಕಂದರೆ ನಾವು ಚೆಕ್ ಮಾಡಿದಾಗ, ನಾನು ಹಿಂದೆ ಒಂದು 2-3 ವೀಡಿಯೋ ಬ್ಯಾಕೂ ಹೇಳಿದ್ದೆ ನಿಮಗೆ.
4,000 6,000 ಬರುತ್ತೋ ಇಲ್ವೋ, ಬಟ್ ಪಕ್ಕ 2-2 ಸಾವಿರ ಅಂತೂ ಬಂದೇ ಬರುತ್ತೆ. ಯಾಕಂದರೆ ನಾವು ಸ್ಟೇಟಸ್ ಚೆಕ್ ಮಾಡಿದಾಗ ಪುಷ್ DBT ಅಂತ ಬರ್ತಾ ಇದೆ. ಸೊ ಹಾಗಾಗಿ 4,000 ಡೌಟು, ಬಟ್ ಪಕ್ಕ ಏನಾಗುತ್ತೆ, 2,000 ಅಂತೂ ಬಂದೇ ಬರುತ್ತೆ ಅಂತ. ಸೊ ನೋಡಿ, ನನ್ನ ಭವಿಷ್ಯವಾಣಿ ಯಾವಾಗಲೂ ಸುಳ್ಳಾಗಲ್ಲ ಅಂತ. ಯಾಕಂದರೆ ಸ್ಟೇಟಸ್ ನಮಗೆ ತೋರಿಸ್ತಾ ಇರುತ್ತೆ ಅದು. ಹೆಂಗಂದರೆ ನಮ್ಮದು ಯಾರು ಇವಾಗ ಚಿಕ್ಕ ಚಿಕ್ಕ ಕ್ರಿಯೇಟರ್ಸ್ದು ಯಾರೂ ನಂಬಲ್ಲ, ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಅವ್ರು ಏನು ಹೇಳಿದ್ರು ನಂಬಿಡ್ತಾರೆ. ಸೊ ಅದು ಒಂದು ಹೆಂಗಂದರೆ ಒಂದು ಡಿಸಪಾಯಿಂಟ್ ಆಗುತ್ತೆ ಒಂದೊಂದು ಸಾರಿ ನನಗೂ. ಯಾಕಂದರೆ ನಮ್ಮದು ಯಾರೂ ನಂಬಕ್ಕೆ ಹೋಗಲ್ಲ. ದೊಡ್ಡ ಅಥವಾ ದೊಡ್ಡ ಯೂಟ್ಯೂಬರ್ ಆಗಿರ್ತಾರೆ ನೋಡಿ, ಇವಾಗ ಒಂದು 5-6 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ, ಅವ್ರು ಏನು ಹೇಳಿದ್ರು ನಂಬಿಡ್ತಾರೆ. ಅವರು ಹೀಗೆ ಮಾಡು ಅಂದರೆ ಮಾಡ್ತಾರೆ, ಹೀಗೆ ಮಾಡಬೇಡ ಅಂತಂದರೆ ಮಾಡೋದೇ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು. ಯಾಕಂದರೆ ಸ್ವತಃ ನಾನು ಅದೇ ಕೆಲಸ ಮಾಡಿರೋದ್ರಿಂದ ನಾನು ಎಕ್ಸಾಕ್ಟ್ ಇದು ಆಗ್ತಾ ಇದೆ, ಇದು ಹೀಗೆ ಇದೆ ವಾಸ್ತವ ಅಂತಂದರೂ ಯಾರೂ ನಂಬಲ್ಲ. ಸೊ ನಾನು ನನ್ನ ಡ್ಯೂಟಿನ ನಾನು ಮಾಡ್ತಾ ಇರ್ತೀನಿ, ಯಾರು ನಂಬಲಿ ಬಿಡಲಿ. ಸೊ ನನ್ನ ಕೆಲಸ ಏನಿದೆ ನಿಮಗೆ ತಿಳಿಸೋ ಕೆಲಸ. ಹಾಂ, ಒಂದು 4 ಜನ ನೋಡಿದ್ರೆ 4 ಜನಕ್ಕೆ ಹೆಲ್ಪ್ ಆಯಿತಾ ಸಾಕು, ಅಷ್ಟೇ ನನಗೆ ನೆಮ್ಮದಿ ಇದೆ ಅಷ್ಟೇ. ನಾನು ಒಂದು 4 ಜನಕ್ಕಾದರೂ ಹೆಲ್ಪ್ ಆಗಿದ್ದೀನಿಲ್ಲ ಅಂತ ನನಗೆ ಅಷ್ಟೇ ಒಂದು ಸಮಾಧಾನವೂ ಇರುತ್ತೆ, ಓಕೆನಾ? ನಾನು ಅದಕ್ಕೂ ಹೇಳಿದ್ದೀನಿ, 2,000 ಅಲ್ಲದೆ ಒಂದು 4,000 ಬಂದರೆ ನನ್ನಷ್ಟು ಖುಷಿ ಇನ್ನೊಬ್ರು ಯಾರೂ ಆಗಲ್ಲ. ಸೊ ಬಡವ್ರಿಗೆ ಯಾವುದೇ ರೀತಿಯಿಂದ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. BJP ಕಡೆಯಿಂದ ಆದರೂ ಆಗಲಿ, ಕಾಂಗ್ರೆಸ್ ಕಡೆಯಿಂದ ಆದರೂ ಆಗಲಿ, ಒಟ್ಟಿನಲ್ಲಿ ಒಂದು ಬಡವ್ರಿಗೆ ಹೆಲ್ಪ್ ಆಗ್ತಾ ಇದೆ, ಅದು ಒಂದು. ಇನ್ನು ಮೋದಿ ಕಡೆಯಿಂದ 3-3 ಸಾವಿರ ಕೊಡ್ತಾರೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಆ ಥರ ಏನೂ ಇರಲ್ಲ, ಯಾರು ಕೊಡಲ್ಲ. 3-3 ಸಾವಿರ ಯಾರು ಕೊಡ್ತಾರೆ ಸುಮ್ಮನೆ? ಸೊ ಅದೆಲ್ಲ ಸುಳ್ಳು ಸುದ್ದಿ ಅಂತಲೇ ಹೇಳ್ಬೋದು, ಆ ಥರ ಏನೂ ಇಲ್ಲ, ಓಕೆನಾ? ಮತ್ತು ಇವಾಗ ಅನ್ನಭಾಗ್ಯ ಅಮೌಂಟು ಕಂಪ್ಲೀಟಾಗಿ ಕ್ಲೋಸ್ ಆಯಿತು ಅಲ್ವಾ? ಸೊ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಂದು ಕಿಟ್ ಅಂತ ಅಂದರೆ ಒಂದು ಮನೆಗೆ ಯೂಸ್ ಆಗುತ್ತೆ, ಯೂಸ್ ಆಗಲಿ ಬಿಡಿ. ಎಣ್ಣೆ, ಬೇಳೆ, ಸಕ್ಕರೆ ಇಷ್ಟ ಆಗುತ್ತೆ. ಸೊ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಕ್ಟೋಬರ್ 1ನೇ ತಾರೀಕಿಂದ ಇದು ಜಾರಿಗೆ ಬರ್ತಾ ಇದೆ. ಸೊ ಎಲ್ಲರೂ ಬಿ ರೆಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ತಿಂಗಳಿಂದನೇ ಹೇಳಿದರು DK Shivakumar sir and Siddaramaiah sir ಅವರು ಹೇಳಿದರು ಈ ತಿಂಗಳಿಂದನೇ ಸ್ಟಾರ್ಟ್ ಮಾಡ್ತೀವಿ ಅಂತ. ಬಟ್ ನಾನಾ ಏನೋ ಇರುತ್ತಲ್ವ ಅವ್ರದ್ದು. ಸೊ ಹಾಗಾಗಿ ಮತ್ತೆ ಅಕ್ಟೋಬರ್ 1ರಿಂದ ನಾವು ಈ ಥರ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವೇಟ್ ಆ್ಯಂಡ್ ಸಿ, ನಮಗೆ ಬೇರೆ ಆಪ್ಷನ್ನೇ ಇಲ್ಲ ಗುರು. ಏನಪ್ಪ ಅಂತಂದರೆ ನಾವು ವೇಟ್ ಮಾಡೋದು ಬಿಟ್ಟು ಬೇರೆ ಆಪ್ಷನ್ ಇರಲ್ಲ ನಮ್ಮ ಹತ್ರ. ಸೊ ನಾವು ವೇಟ್ ಮಾಡಲೇಬೇಕು. ಹೌದು, ಮಾತಾಡ್ತೀವಿ, ಸುಮ್ಮನೆ ಇರ್ತೀವಿ ಅಷ್ಟೇ. ಮತ್ತು ಏನು ನಮಗೆ ಬೇರೆ ಮಾಡೋಕ್ಕೂ ಬರಲ್ಲ, ಬೇರೆ ಆಪ್ಷನ್ಸು ಇಲ್ಲ ನಮ್ಮ ಹತ್ರ. ಯಾಕಂದರೆ ಅದು ರಾಜಕೀಯ, ರಾಜಕೀಯಕ್ಕೆ ನಾವು ಹೋಗಿ ಇದು ಮಾಡೋಕ್ಕೆ ಬರಲ್ಲ ಅಲ್ವಾ? ಸೊ ರಾಜಕೀಯ ಹಿಂಗೂ ಇರುತ್ತೆ ಹಿಂಗೂ ಇರುತ್ತೆ, ನಾವು ಹೇಳೋಕ್ಕಾಗಲ್ಲ. ಅಫ್ಕೋರ್ಸ್ 2-2 ಸಾವಿರ ನಮಗೆ ಹೆಲ್ಪ್ ಆಗಿದೆ, ತುಂಬಾ ಹೆಲ್ಪ್ ಆಗ್ತಾಯಿದೆ. ಆ 2-2 ಸಾವಿರ ಬಗ್ಗೆ ನಾನು ಹೇಳ್ತಾನೆ ಇಲ್ಲ. ಯಾಕಂದರೆ ಒಂದು ಇವತ್ತಿಲ್ಲ ನಾಳೆ ಬರುತ್ತೆ, ಎಲ್ಲಿ ಹೋಗುತ್ತೆ? ಅವ್ರಿಗೂ ಸ್ವಲ್ಪ ಟೆಕ್ನಿಕಲ್ ತಾಂತ್ರಿಕ ದೋಷ ಅಂತ ಹೇಳ್ತಾ ಇದ್ದಾರೆ, ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾ ಇದ್ದಾರೆ.
ಓಕೆನಾ? ಸರ್ಕಾರದ ಇನ್ನೂ ದುಡ್ಡೇ ರಿಲೀಸ್ ಆಗಿಲ್ಲ. ಹೋದ ಸಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ 2,000 ಕೋಟಿ ಏನೋ ಆಗಿತ್ತು ಅಷ್ಟೇ. ಈ ಸಾರಿ ಏನು ಇನ್ನೂ ರಿಲೀಸ್ ಆಗಿದೆ ಅಂತಲೂ ಹೇಳಿಲ್ಲ, ಎಂಥದ್ದು ಇಲ್ಲ. ಅದಕ್ಕೆ ಅಮೌಂಟ್ ಬಂದಿಲ್ಲ ಅಂತಲೇ ಹೇಳ್ಬೋದು ಹೇಳಬೇಕು ಅಂದರೆ. ಸೊ ನೋಡೋಣ, ಇನ್ನೂ ಇವತ್ತು 12 ಗಂಟೆವರೆಗೂ ಟೈಮ್ ಇದೆ. ಮತ್ತು ನಾಳೆ, ಇನ್ನು ನಾಳೆ ಎಲ್ಲ ಟೈಮ್ ಇದೆ ಅಲ್ವಾ ನಮಗೆ, ಇನ್ನೂ 5 ದಿವಸ ಗಣೇಶ ಚತುರ್ಥಿ ಇರುತ್ತೆ. ಸೊ ಹಾಗಾಗಿ ಹಬ್ಬ ಆದಮೇಲೆಲ್ಲ ಯಾರ್ಯಾರು ಸಾಲ ಮಾಡಿದ್ದೀರಾ ಅವ್ರಿಗೆಲ್ಲ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಯಾಕಂದರೆ ತುಂಬ ಜನ ಸಾಲ ಮಾಡಿನೂ ಗಣೇಶ ಕೂರಿಸಿರ್ತಾರೆ. ಯಾಕಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ರೂಪಾಯಿನೂ ನಾನು ನಂದೇ ಕೇಳಿ, ನಮ್ಮ ಹತ್ರನೇ ಒಂದೊಂದು ರೂಪಾಯಿನೂ ಇರಲ್ಲ ಒಂದೊಂದು ಸಾರಿ. ಸೊ ಹಾಗಾಗಿ ನಮ್ಮಂಥ ಜನನೇ ಎಷ್ಟೊಂದು ಜನ ಇದ್ದಾರೆ. ಸೊ ಅವರಿಗೆಲ್ಲ ಈ 2-2 ಸಾವಿರ ಸಾಲ ತೀರ್ಸೋಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನೇ ಎಷ್ಟೊಂದು ಜನ ಒಂದೊಂದು ಸಾರಿ ದುಡ್ಡೇ ಇರಲ್ಲ, ಒಂದೊಂದು ಸಾರಿ ನಾನೇ 500 500 ರೂಪಾಯಿ ಯಾರ್ಯಾರ ಹತ್ರನೂ ಇಸ್ಕೊಂಡಿರ್ತೀನಿ. ಸೊ ಹಾಗಾಗಿ ನನ್ನ ಥರನೇ ಜೀವನ ತುಂಬ ಜನ ಮಾಡೋರಿದ್ದಾರೆ, ಎಲ್ಲ ಇದ್ದವರು ಇದ್ದಾರೆ, ಅದ್ರ ಸೆಂಟ್ರಲ್ಲಿ ನಮ್ಮಂಥ ಜನನೂ ಇದ್ದಾರೆ. ಸೊ ನಮ್ಮಂಥ ಜನಗಳಿಗೆ ಈ 2-2 ಸಾವಿರ ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ವೇಟ್ ಮಾಡೋಣ, ನೆಗೆಟಿವಿಟಿ ಮಾತಾಡಬೇಡಿ, ನೆಗೆಟಿವ್ ಮಾತಾಡಬೇಡಿ ಅಂತ ಹೇಳ್ತಾ, ಏನೇನೋ ಪ್ರಾಬ್ಲಮ್ ಇರುತ್ತೆ ಅವ್ರಿಗೂ. ಇಷ್ಟು ಜನಕ್ಕೆಲ್ಲ ನಾವೇನೋ ನಾವು ಮಾತಾಡ್ತೀವಿ, ಅವರು ಇಷ್ಟು ನಮ್ಮೆಲ್ರಿಗೂ ಅವರು ಅಂದರೆ ನೋಡ್ಕೋಬೇಕು. ನಾವು ಇಷ್ಟು ಜನ ನಾವು ಒಬ್ಬರೇ ನಾವು ಅವ್ರ ಮೇಲೆ ಅಳ್ತಾ ಇರ್ತೀವಿ, ಅವರೊಬ್ಬರಾಗಿ ನಾವು ಇಷ್ಟು ಜನಕ್ಕೆಲ್ಲ ನೋಡ್ತಾ ಇರಬೇಕು ಅವರು. ಸೊ ಹಾಗಾಗಿ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ನಡೆಯೋಣ. ಸೊ ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರೀ ಮಾತಿಗೆ ಮಾತ್ರ ಸೀಮಿತ ಅಲ್ಲ, ಮಾಡ್ತಾರೆ, ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ ಇನ್ನೊಂದು ಸಾರಿ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ನೀವು ಹೋಗಿ ಮಜಾ ಮಾಡಿ. ಗಣೇಶ ಎಲ್ಲ ಕೂರಿಸಿರ್ತಾರೆ, ಕಲರ್ಫುಲ್ಲಾಗಿ ದೊಡ್ಡ ದೊಡ್ಡದಾಗಿ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ನಾನು ಇವಾಗ ಹೊರಗಡೆ ಹೋಗಿ ಹೆಂಗಿದೆ ಅಂತ ನೋಡಬೇಕು. ಸೊ ವಿಡಿಯೋ ಮಾಡಿಬಿಟ್ಟು ಹೋಗೋಣ, ಯಾಕಂದರೆ ಮತ್ತೆ ಹೋದರೆ ಮತ್ತೆ ವಾಪಸ್ ಬರೋಕ್ಕೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಏರಿಯಾ ಗಣೇಶಗಳನ್ನೆಲ್ಲ ನಾನು ನೋಡ್ಕೊಂಡು ಬರ್ತೀನಿ, ಯಾಕಂದರೆ ಮತ್ತೆ ನಾಳೆಯಿಂದ ನನಗೂ ಟೈಮ್ ಸಿಗಲ್ಲ. ಸೊ ಹಾಗಾಗಿ ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಖಂಡಿತ ಖಂಡಿತ ಬಂದರೆ ನಿಜ ನಾನು ರಾತ್ರಿ 12 ಗಂಟೆಗೆ ಬಂತು ಅಂದರೆ ರಾತ್ರಿ 12 ಗಂಟೆಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ಇದು ಒಂದು ನಂದು ಪ್ರಾಮಿಸ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ನಾಳೆ ಮಾಡಿದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ಯಾಕಂದರೆ ನಾಳೆ ಸಂಡೇ. ಸೊ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ. ಒನ್ಸ್ ಅಗೇನ್ ಎಲ್ರಿಗೂ ಗಣೇಶ.